ನಮಸ್ಕಾರ ಸ್ನೇಹಿತರೆ, ನಿನ್ನೆ ಅಥವಾ ಮೊನ್ನೆಯಿಂದ ಒಂದು ಸುದ್ದಿ ಬಹಳ ಹರಿದಾಡ್ತಾ ಇದೆ. ಮಾನ್ಯ DK Shivakumar ಅವರು ತಮ್ಮ ಮನೆಗೆ ಈ ಸಮೀಕ್ಷೆಗೆ ಬಂದಂತ ಸಂದರ್ಭದಲ್ಲಿ ಅವರು ನಡ್ಕೊಂಡಂತ ರೀತಿ ಇದೆಯಲ್ಲ, ಆ ರೀತಿಯ ಬಗ್ಗೆ ನಮ್ಮೆಲ್ಲ ಆಕ್ಷೇಪಣೆಗಳು ಈಗ ಹುಟ್ಟುಕೊಂತ ಇದೆ. ಈಗಾಗಲೇ ಕಾಂತರಾಜು ವರದಿ ತಯಾರು ಮಾಡಿದಂತ ಸಂದರ್ಭದಲ್ಲಿ ಕಾಂತರಾಜು ವರದಿ ಅವೈಜ್ಞಾನಿಕ, 10 ವರ್ಷಗಳ ಹಿಂದೆ ಮಾಡಿದ್ದು, ಹಾಗೆ ಹೀಗೆ ಅಂತೇಳಿ ಅದನ್ನ ಮೂಲೆ ಗುಂಪು ಮಾಡಿಸುವಂತ ಪ್ರಯತ್ನನ ಬಹಳ ಯಶಸ್ವಿಯಾಗಿ DK Shivakumar ಅವರು ಮಾಡಿದ್ರು. ತದನಂತರ ಶತಾಯಗತಾಯ ಇದನ್ನ ಏನಾದ್ರೂ ಮಾಡಿ ಹಳ್ಳ ಹಿಡಿಸ್ಬೇಕನ್ನೋ ಪ್ರಯತ್ನದಲ್ಲಿ ಬಹಳ ಅವಿರತ ಶ್ರಮ ಹೋರಾಡಿ ತಮ್ಮ ಸ್ವಜಾತಿ ಸಂಘದಿಂದ ಕರ್ಕೊಂಡೋಗಿ ಹೈಕೋರ್ಟ್ ಅಲ್ಲಿ ಕೇಸ್ ಹಾಕ್ಸಿದ್ರು, ಬೇರೆ ಬೇರೆ ರೀತಿ ಪ್ರಯತ್ನ ಪಟ್ಟರು ಆಗಿಲ್ಲ. ಆದ್ರೆ ನನ್ನ ಮೂಲ ಉದ್ದೇಶ ಇರ್ತಕ್ಕಂಥದ್ದು, ನಿಮ್ಗೆ ರಾಹುಲ್ ಗಾಂಧಿರವರು ಆಜ್ಞೆ ಪರಮಾಜ್ಞೆ ಹಾಗೆ ಹೇಗೆ ಅಂತೆಲ್ಲ ಪುಂಖಾನುಪುಂಖವಾಗಿ ಪುಂಖ ಓದ್ತಿರಲ್ಲ, ನಿಮ್ಗೆ ಏನಾದ್ರೂ ಅವ್ರ ಮಾತ್ ಮೇಲೆ ಅವ್ರ ಕಾರ್ಯವೈಖರಿ ಬಗ್ಗೆ ನಿಷ್ಠೆ ಅನ್ನೋದಿದ್ರೆ ಅವ್ರು ಹೇಳಿದ್ದಾರೆ ಸ್ಪಷ್ಟವಾಗಿ, ನಾವೇ ಈ ರೀತಿಯಾದಂತಹ ಸರ್ವೆಯನ್ನ, ಜಾತಿ ಸಮೀಕ್ಷೆಯನ್ನ ಮಾಡಬೇಕು, ಸಾಮಾಜಿಕ ಶೈಕ್ಷಣಿಕ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಒಂದು ವರದಿ ನಮ್ಮ ಕೈಯಲ್ಲಿ ಇರಬೇಕು ಅನ್ನೋದನ್ನ ಈಗ ಆಲ್ರೆಡಿ ಬಹಳ ಸ್ಪಷ್ಟವಾಗಿ ಹೇಳಿರೋದ್ರಿಂದ ನೀವು ಅದನ್ನ ಪರಿಪಾಲಿಸ್ತಿರೋ ಅಥವಾ ನಿಮ್ಮ ಸ್ವಜಾತಿ ಹಿತ ಕಾಪಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಇದು ಇಂಪ್ಲಿಮೆಂಟ್ ಆಗಬಾರ್ದು ಅನ್ನೋ ಒಂದು ಉದ್ದೇಶ ನಿಮ್ಮಲ್ಲಿ ಬಹಳ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನು ಬಿಜೆಪಿ ಇರ್ಬಿಡಿ, ಅವ್ರು ಯಾವತ್ತೂ ಸಹ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ಪರ ಇರ್ತಕ್ಕಂಥ ಧ್ವನಿ ಅಲ್ವೇ ಅಲ್ಲ. ಅವರು ಕಾಲ ಕಾಲದಿಂದನೂ ಬಹುಸಂಖ್ಯಾತರ ಪರ ಇರ್ತಕ್ಕಂಥದ್ದು. ಉದಾಹರಣೆಗೆ ನಮ್ಗೆಲ್ಲ ಗೊತ್ತಿದೆ, ಇವರು ಆಯೋಗ ಬಂದಂತ ಸಂದರ್ಭದಲ್ಲಿ, ಮಂಡಲ ಆಯೋಗ ಬಂದಂತ ಸಂದರ್ಭದಲ್ಲಿ ಅದನ್ನು ಕಮಂಡಲ್ ಯಾತ್ರೆ ಅಂತ ಮಾಡಿ ಇಡೀ ದೇಶಾದ್ಯಂತ ಪ್ರಚಾರ ಮಾಡಿ ಆ ಆಯೋಗವನ್ನ ರದ್ದು ಪಡಬೇಕು ಅಂತ ಹೋರಾಟ ಮಾಡಿ UP Singh ಕೊಟ್ಟಿದ್ದಂತಹ ಒಂದು ಸಹಕಾರವನ್ನು ಸಹ ವಾಪಸ್ ಪಡ್ಕೊಂಡು ಆ ಸರ್ಕಾರ ಬೀಳಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದು ಇತಿಹಾಸದ ಪುಟಗಳಲ್ಲಿ ದಾಖಲಾಗಿದೆ. ಆದ್ರೆ ನಮ್ಮಲ್ಲೂ ಸಹ ಕರ್ನಾಟಕದಲ್ಲೂ ಹಾವನೂರು ಆಯೋಗದಿಂದ ಹಿಡಿದು ಚಿನ್ನಪ್ಪ ರೆಡ್ಡಿ ಆಯೋಗ ಇರ್ಬೋದು, ಹಾವನೂರು ಆಯೋಗ ಇರ್ಬೋದು, ಇತ್ತೀಚೆಗೆ ಬಂದಂತ ಕಾಂತರಾಜು ಆಯೋಗ ಇರ್ಬೋದು, ಎಲ್ಲಾ ಆಯೋಗಗಳಿಗೂ ತಡೆ ಒಡ್ಕೊಂಡು ಬಂದಿರತಕ್ಕಂಥದ್ದು ನಾವು ಕಾಲ ಕಾಲಕ್ಕೆ ನೋಡ್ತಾ ಇದೀವಿ. ಆವತ್ತಿನ ಕಾಲಕ್ಕೆ ದೇವರಾಜ ಅರಸುರವರ ಗಟ್ಟಿತನದಿಂದ ಕೆಲವೊಂದು ಇಂಪ್ಲಿಮೆಂಟ್ಗಳಾಗಿದೆ. ಅದರ ಲಾಭವನ್ನ ಬಹುತೇಕ ಎಲ್ಲ ಹಿಂದುಳಿದ ವರ್ಗಗಳು, ಅಲ್ಪಸಂಖ್ಯಾತರು, ದಲಿತರು ಪಡ್ಕೊಂತ ಇದ್ದಾರೆ. ಆದ್ರೆ ದುರಂತ ಏನಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಯಾವ ಪಕ್ಷಕ್ಕೆ 90% ಮತಗಳನ್ನ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಹಾಕಿದ್ರು ಅವ್ರ ಹಿತ ಕಾಪಾಡಬೇಕಾಗಿದ್ದಂತಹ ಈ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ನ ನೇತಾರರು, ಕಾಂಗ್ರೆಸ್ನ ಅಧ್ಯಕ್ಷರು ಸ್ವತಃ ಇವದನ್ನ ಹಳ್ಳ ಹಿಡಿಸಕ್ಕೆ ಹೋರಾಡ್ತಾ ಇದ್ದಾರೆ. ಇದೆಲ್ಲರಿಗೂ ನಮ್ಗೊಂದು ಪಾಠ ಆಗ್ಬೇಕಾಗಿದೆ. ನೇತಾರರವರು, ಮತದಾರರು ನಾವು. ಹೆಂಗಾಗಿದೆ ಪರಿಸ್ಥಿತಿ ಅಂದ್ರೆ ಅವ್ರ ಹಿಂದೆ ಅವ್ರ ಸಮುದಾಯಗಳು ಕೇವಲ 3-4% ಕೂಡ ಓಟ್ ಹಾಕಲ್ಲ ಅವ್ರಿಗೆ. ಆದ್ರೆ ಅಂತ ಸಮುದಾಯಗಳ ಹಿತ ಕಾಪಾಡಕ್ಕೆ ಬಹಳ ಟೊಂಕ ಕಟ್ಟಿ ನಿಲ್ತಾರೆ. ದುರಂತ ಏನಂದ್ರೆ ನಮ್ಮ ನಾಯಕರುಗಳು ಯಾರು ಇದರ ಬಗ್ಗೆ ಮಾತೇ ಆಡ್ತಾ ಇಲ್ಲ. ಶತಾಯಗತ ಇದನ್ನ ಹಳ್ಳ ಹಿಡಿಸಬೇಕು ಅನ್ನೋ ದಿಕ್ಕಿನಲ್ಲೇ ಇವರೆಲ್ಲ ಹೋರಾಡ್ತಾ ಇದ್ದಾರೆ. ನಾನ್ ಹೇಳಕ್ ಇಷ್ಟಪಡೋದಿದ್ದೆ, ಅವನ ಅಯೋಗ್ಯ ಬಿಡಿ, ಅವ್ನ ಸೋಮಣ್ಣನ ಬಗ್ಗೆ ಏನ್ ಮಾತಾಡಬೇಕಾಗಿಲ್ಲ, ಅವನ ಮಾತಿಗೆ 3 ಕಾಸಿನ ಬೆಲೆ ಇಲ್ಲ, ಅವನೊಬ್ಬ ಇವನು ಏನು ಬುಡಬುಡಿಕೆ ದಾಸಯ್ಯ ಅಂತಾರಲ್ಲ, ಆ ರೀತಿಯಾದಂತ ಒಂದು ಚೇಷ್ಟೆ ಇರ್ತಕ್ಕಂಥವನು. ಯಾವಾಗ ಸಿದ್ದರಾಮಯ್ಯನ ಹೊಗಳ್ತಾನೆ, ಯಾವಾಗ ಯಡಿಯೂರಪ್ಪನ ಹೊಗಳ್ತಾನೆ, ಯಾವಾಗ ಮೋದಿನ ಹೊಗಳ್ತಾನೆ, ಯಾವಾಗ ದೇವೇಗೌಡರ ಕಾಲು ಹಿಡ್ಕಂತಾನೆ, ಇದೇನು ಹೊಸದೇನಲ್ಲ ಸೋಮಣ್ಣನಿಗೆ. ಅಂತ ಅಯೋಗ್ಯರು ಈ ರಾಜ್ಯದಲ್ಲಿ ಅನೇಕ ಬಾರಿ ಅಧಿಕಾರ ಅನುಭವಿಸಿದ್ದಾರೆ. ಕೆಲವು ಸಂದರ್ಭದಲ್ಲಿ ಆ ರೀತಿ ಆಗ್ಬಿಡುತ್ತೆ. ತನ್ನ ಹೋರಾಟ ಪರಿಶ್ರಮಗಳ ಮುಖಾಂತರ ಬಂದಿರತಕ್ಕಂಥ ನಾಯಕ ಏನಲ್ಲ ಸೋಮಣ್ಣ. ಕಾಲ ಕಾಲಕ್ಕೂ ಬಕೆಟ್ ಹಿಡ್ಕೊಂಡು ಅವ್ರಿವ್ರದ್ದು ಇದನ್ನು ಸುತ್ಕೊಂಡು ಬಂದಿರತಕ್ಕಂಥವನೇ. ಹಾಗಾಗಿ ಅವನ ಬಗ್ಗೆ ಏನ್ ಮಾತಾಡ್ಬೇಕಾದ ಅವಶ್ಯಕತೆ ಇಲ್ಲ. ವಿಶೇಷವಾಗಿ ನಾವು ಹೇಳ್ಬೇಕಾಗಿರ್ತಕ್ಕಂಥದ್ದು, ಇವತ್ತು ಕಾಂಗ್ರೆಸ್ ಪಕ್ಷದ ಲೀಡರ್ಗಳು ನಿಮ್ಗೆ ಇಚ್ಛಾಶಕ್ತಿ ಇದ್ದಿದ್ದೆ ಆದ್ರೆ, ನಿಮಗೆ ಸಾಮಾಜಿಕ ನ್ಯಾಯದ ಬಗ್ಗೆ ನಿಮ್ಗೆ ಏನಾದ್ರು ಪರಿಜ್ಞಾನ ಇದ್ರೆ, ಸಾಮಾಜಿಕ ನ್ಯಾಯದ ಬಗ್ಗೆ ನಿಮ್ಗೆ ಏನಾದ್ರೂ ಆಸಕ್ತಿ ಇದ್ದಿದೆ ಆದ್ರೆ, ಇದಕ್ಕೆ ಪೂರಕವಾದಂತಹ ವಾತಾವರಣ ಸೃಷ್ಟಿ ಮಾಡಬೇಕಾಗಿರ್ತಕ್ಕಂಥದ್ದು ನೀವು ಅನ್ನೋದನ್ನ ನೀವು ಮರಿಬಾರದು. ಇವತ್ತು ಏನಾಗ್ಬಿಟ್ಟಿದೆ ಅಂದ್ರೆ, ಅನೇಕರು ತಮ್ಗೆ ತಮ್ಮ ತೆವಲು ತೀರ್ಸ್ಕೊಳಕ್ಕೋಸ್ಕರ ನಾವು ಈ ಸಮೀಕ್ಷೆಗೆ ವಿರೋಧ, ನಮ್ಗೆ ಅದಾಗ್ಬಿಟ್ಟಿದೆ, ನಮ್ಗೆ ಅದನ್ನ ಕೇಳ್ತಾ ಇದ್ದಾರೆ. ಹೌದ್ರಿ, ನಿಮ್ಮಲ್ಲಿ ಎಷ್ಟು ಆಸ್ತಿ ಇದೆ, ನಿಮ್ಮಲ್ಲಿ ಎಷ್ಟು ವಾಹನಗಳಿದೆ, ನಿಮ್ಮಲ್ಲಿ ಎಷ್ಟು ರೀತಿಯಾದಂತಹ ಆರ್ಥಿಕ ಸೌಲಭ್ಯಗಳಿದೆ ಅನ್ನೋದನ್ನು ಸರ್ಕಾರದಲ್ಲಿ ಅಂಕಿಅಂಶ ಇರಬೇಕು. ಇಲ್ಲ ಅಂದ್ರೆ ಏನಾಗ್ತದೆ, ಉಳ್ಳವರ ಪಾಲಾಗ್ತದೆ ಸರ್ಕಾರ. ಇವತ್ತು ಸಾವಿರಾರು ಕೋಟಿಯ ಟೆಂಡರ್ಗಳು ಕೆಲವು ಜಾತಿಗಳ ಪರ ಆಗಿದ್ದಾವೆ, ಸಾವಿರಾರು ಕೋಟಿಯ ಆಸ್ತಿಗಳು ಕೆಲವು ಜಾತಿ ಪರ ಆಗಿದ್ದಾವೆ. ನಿಮ್ಗೆ ಗೊತ್ತಿರಲಿ, ಇವತ್ತು ರಾಜ್ಯದ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಬಡವರು ಇವತ್ತು ಸಹ ಬೆಂಗಳೂರಿನಲ್ಲಿ ಬಂದು ಕೂಲಿ ಮಾಡ್ತಾ ಇದ್ದಾರೆ. ಆದ್ರೆ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಸಮುದಾಯದ ಕೆಲವರು ಸಾವಿರಾರು ಕೋಟಿ ಆಸ್ತಿಗಳು ಮಾಡ್ಕೊಂಡಿದ್ದಾರೆ. ಇದೆಲ್ಲ ಹೆಂಗ್ ಸಾಧ್ಯ? ಈ ಅಂಕಿ ಅಂಶಗಳನ್ನ ಬಯಲಿಗೆಳಿಬೇಕಾಗಿರೋದ್ರಿಂದ 50 ಪ್ರಶ್ನೆನೂ ಕೇಳ್ತಾರೆ, 100 ಪ್ರಶ್ನೆನೂ ಕೇಳ್ತಾರೆ. ಆ ಪ್ರಶ್ನೆಗಳಿಗೆಲ್ಲ ಸರಿ ಉತ್ತರ ಬಂದ್ರೆ ತಾನೇ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತೇಳಿ ಏನು ಸಾಮಾಜಿಕ ನ್ಯಾಯನ ಒದಗಿಸಬೇಕಾದ್ರೆ ಈ ಅಂಕಿಅಂಶಗಳು ಸರ್ಕಾರದಲ್ಲಿ ಇರ್ಬೇಕಲ್ಲ. ಈ ಅಂಕಿಅಂಶಗಳು ಇಲ್ದಿರೋದಂತ ಸಂದರ್ಭದಲ್ಲಿ ನಮ್ಮ ಸಮುದಾಯಕ್ಕೆ ಏನು ಆಗಿಲ್ಲ, ನಾವು ಇನ್ನೂ ಹಿಂದುಳಿದಿದ್ದೀವಿ, ನಾವು ಆರ್ಥಿಕವಾಗಿ ಹಿಂದುಳಿದಿದ್ದೀವಿ, ಯಾರೋ ಆರ್ಥಿಕವಾಗಿ ಸಬಲರಿರ್ತಕ್ಕಂಥ ಮಾತಾಡುವಂತ ಮಾತುಗಳನ್ನ ದಲಿತರು, ಹಿಂದುಳಿದ ವರ್ಗಗಳು, ಕೆಲವರು ಕುಚೇಷ್ಟೆ ಮಾಡುವಂತ ಲೀಡರ್ಗಳನ್ನ, ಬಕೆಟ್ ಹಿಡಿಯುವಂತ ಲೀಡರ್ಗಳಿಂದ ಇರ್ತಕ್ಕಂಥವ್ರು ಮಾತಾಡ್ತಾರೆ. ನಾನು ಆ ವಿರಕಪುತ್ರ ಶ್ರೀನಿವಾಸ್ದು ಒಂದು ಆರ್ಟಿಕಲ್ ನೋಡಿದೆ. ಆ ಪುಣ್ಯಾತ್ಮನ್ಗೆ ಅವನ ಹೆಂಡತಿಗೇನೋ ನೂರಾರು ಪ್ರಶ್ನೆ ಕೊಟ್ಬಿಟ್ಟಿದ್ದಾರಂತೆ, ಆ ಪ್ರಶ್ನೆಗಳೆಲ್ಲ ಕೇಳಬಾರ್ದಂತೆ. ಇಂತಹ ಸಮಾಜದಲ್ಲಿರ್ತಕ್ಕಂಥ ವಿಷ ಜಂತುಗಳು ಇವರೆಲ್ಲ. ಇವ್ರಿಗೇನಾದ್ರೂ ಸಾಮಾಜಿಕವಾಗಿ ಸಮಾಜದ ಬಗ್ಗೆ ಪ್ರಜ್ಞೆ ಇದ್ರೆ ಈ ರೀತಿಯಾದಂತ ಪ್ರಶ್ನೆಗಳು ಕೇಳೋದ್ರಿಂದ ಮುಂದೊಂದಿನ ಸಮಾಜದ ಹಿತ, ಸಾಮಾಜಿಕವಾಗಿ ಯಾರು ಹಿಂದುಳಿದಿದ್ದಾರೆ ಅವರಿಗೆ ಯಾವ ರೀತಿಯಾದಂತಹ ಸೌಲಭ್ಯಗಳು ಕೊಡ್ಬೋದು ಅನ್ನೋ ಸಣ್ಣ ಸಣ್ಣ ಕಾಮನ್ ಸೆನ್ಸ್ ಆದ್ರೂ ಅವ್ರಿಗೆ ಇಟ್ಕೋಬೇಕಾಗಿರುತ್ತೆ. 100 ಪ್ರಶ್ನೆ ಕೇಳಲಿ, ಆದ್ರೆ ನಿಮ್ಮಲ್ಲಿ ಉತ್ತರ ಇದ್ರೆ ಕೊಡಿ, ಇಲ್ಲ ಅಂದ್ರೆ ಇಲ್ಲ ಅನ್ಲಿ, ಏನ್ ಒತ್ತಾಯ ಏನಿಲ್ಲಲ್ಲ, ನಾವ್ ಇದಕ್ಕೆ ಉತ್ತರ ಕೊಡಲ್ಲ. ನಾವು ಇದು ಈ ರೀತಿಯಾದಂತ ಒಂದು ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿರೋದ್ರಿಂದ ಈ ಜಾತಿ ಸಮೀಕ್ಷೆ ಅಥವಾ ಸಾಮಾಜಿಕವಾಗಿ ಆರ್ಥಿಕವಾದಂತಹ ಸಮೀಕ್ಷೆಯನ್ನ ಅಧಂಪತನಗೊಳಿಸಬೇಕು, ಇದು ಯಶಸ್ವಿ ಆಗಬಾರ್ದು ಅನ್ನೋ ಒಂದು ನಾಟಕ ಈಗಾಗಲೇ ಶುರುವಾಗಿದೆ. ನೋಡಿ, ಈಗಾಗಲೇ ತೆಲಂಗಾಣದಲ್ಲಾಗಿ 42% ಅಹಿಂದ ವರ್ಗಕ್ಕೆ ರಿಸರ್ವೇಶನ್ ಕೊಟ್ಟಾಗಿದೆ. ಅದನ್ನೆಲ್ಲ ನೋಡಿ ತಡ್ಕೊಳಕ್ ಆಗ್ತಾ ಇಲ್ಲ. ಎಲ್ಲಿ ನಮ್ಮಲ್ಲಿ ನಮ್ಮ ಕೈ ಕೆಳಗಿರ್ತಕ್ಕಂಥ ಸಮುದಾಯಗಳು ನಾಳೆ ದಿನ ನಮ್ಮ ಮೇಲೆ ಸವಾರಿ ಮಾಡ್ತಾವ. ಅವ್ನು ಹೇಳಿದಾನಲ್ಲ ಸೋಮಣ್ಣ, ಮುಂದುವರೆದ ಜಾತಿಗಳನ್ನು ತುಳಿಯೋ ಯಾವ ರಾಜ್ಯದಲ್ಲಿ ನೀವು ಏನು ಎಲ್ಲಿ ಮುಂದುವರೆದಿರೋದು, ಯಾವ ಕಾಲಂನಲ್ಲಿ ಇದೆ ನೀವು ಮುಂದುವರೆದ ಜಾತಿ ಅಂತ? ಆ ರೀತಿಯಾದ ಯಾವ್ದನ್ನ ಜಾತಿ ಇದೆಯಾ? ಎಲ್ಲ ಜಾತಿಯಲ್ಲೂ ಬಡವರಿದ್ದಾರೆ, ಎಲ್ಲ ಜಾತಿಯಲ್ಲೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಕ್ಕಂಥ ಅವರ ಒಂದು ಅಂಕಿಅಂಶ ಬೇಕಲ್ಲ. ಅವರಿಗೆ ಯಾವ ರೀತಿಯಾದಂತಹ ಮೂಲಭೂತ ಸೌಲಭ್ಯಗಳನ್ನು ಕೊಡಬೇಕು, ಈ ಸಮಾಜದಲ್ಲಿರ್ತಕ್ಕಂಥ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ನ್ಯಾಯ ಒದಗಿಸಬೇಕು, ಈ ಸಮಾಜದ ಸಂಪತ್ತನ್ನು ಸರ್ವರಿಗೂ ಹಂಚಬೇಕಾದ್ರೆ ಈ ರೀತಿಯಾದಂತಹ ಸಮೀಕ್ಷೆಯ ಅಂಕಿಅಂಶಗಳು ಬೇಕು. ಇದನ್ನ ಇಲ್ಲಿನ ಸರ್ಕಾರ ಮಾಡ್ತಾ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಇದು ಸುಪ್ರೀಂ ಕೋರ್ಟ್ ಅಲ್ಲಿ ಆಗಿರ್ತಕ್ಕಂಥ ಆದೇಶ. ನೀವು ಯಾವುದೇ ಒಂದು ಸಮುದಾಯಕ್ಕೆ ಮೀಸಲಾತಿ ಕೊಡಬೇಕಾದಂತ ಸಂದರ್ಭದಲ್ಲಿ ನಿಮ್ಮಲ್ಲಿ ಅಂಕಿಅಂಶ ಎಲ್ಲಿದೆ ಅಂತೇಳಿ ಸುಪ್ರೀಂ ಕೋರ್ಟ್ ನಲ್ಲಿ ಕೇಳಿರೋದ್ರಿಂದ ಇಂದಿರಾ ಸೇನಾನಿ ಅಂತ ಏನೋ ಒಂದು ಕೇಸ್ ಇದೆ, ಆ ಜಡ್ಜ್ಮೆಂಟ್ ಆಧಾರದ ಮೇಲೆ ಆಗಿರ್ತಕ್ಕಂಥ ಒಂದು ತೀರ್ಪಿಗೆ ಪೂರಕವಾಗಿ ಇವತ್ತು ಈ ರೀತಿಯಾದಂತಹ ಒಂದು ಸಮೀಕ್ಷೆ ನಡೀತಾ ಇದೆ. ದುರಂತ ಏನಂದ್ರೆ ಕಳೆದ 10 ವರ್ಷಗಳಿಂದ ಕಾಂಗ್ರೆಸ್ ಈ ರೀತಿಯಾದಂತ ಒಂದು ಪ್ರಹಸನಕ್ಕೆ ಇದುವರೆಗೂ ಯಶಸ್ವಿಯಾಗಿಲ್ಲ. ಅಲ್ಲಿರ್ತಕ್ಕಂಥ ಮೇಲ್ಜಾತಿಯ ನಾಯಕರುಗಳು ಯಾರು ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರ ಮತ ಪಡ್ಕೊಂಡಿರ್ತಕ್ಕಂಥವ್ರು, ಅವರ ಹಿತ ಕಾಪಾಡದೆ ತಮ್ಮ ತಮ್ಮ ಸ್ವಜಾತಿ ಹಿತಗಳನ್ನ ಕಾಪಾಡ್ಕೊಳ್ಳೋ ದೃಷ್ಟಿಕೋನದಲ್ಲಿ ಇವತ್ತು ಈ ಸಮೀಕ್ಷೆಯನ್ನು ಹಳ್ಳ ಹಿಡಿಸಬೇಕು ಅಂತ ಹೋಗಿದ್ದಾರೆ. ವಿಶೇಷವಾಗಿ ಕೆಲವು ಶಿಕ್ಷಕರು ಅದೇ ರೀತಿಯಾಗಿದ್ದಾರೆ. ಅವ್ರಿಗೇನೋ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ, ಅವ್ರಿಗೇನೋ ಬಹಳ ಇದು ತಲೆ ಮೇಲೆ ಭಾರ ಬೀಳೋ ರೀತಿ ಆಗೋಗಿದೆ. ಯಾಕಂದ್ರೆ ಅವ್ರ ಮನಸ್ಥಿತಿನೇ ಇದೆ ಅಲ್ಲ, ಅವ್ರಿಗೆ ಅವಕಾಶ ಸಿಕ್ಕಿರ್ತಕ್ಕಂಥದ್ದು, ಅವ್ರ ಅವಕಾಶ ಪಡ್ಕೊಬಿಟ್ಟಿದ್ದಾರೆ. ನಾಳೆ ಎಲ್ಲಿ ನಮ್ಮ ಮಕ್ಕಳಿಗೆ ಮರಿ ಅವಕಾಶ ಸಿಗಲ್ವೇನೋ ಅನ್ನೋ ಕಾರಣಕ್ಕೆ ಇದನ್ನ ಯಾರು ಮುಂದುವರೆದ ಜಾತಿ ಅಂತ ಹೇಳ್ಕೊಂತ ಇದಾರಲ್ಲ, ಅದರಲ್ಲಿರ್ತಕ್ಕಂಥ ಕೆಲವರು ಈ ಸಮೀಕ್ಷೆಯಲ್ಲಿ ಭಾಗಿಯಾಗಿರ್ತಕ್ಕಂಥವ್ರು ಸಹ ಹಳ್ಳ ಹಿಡಿಸುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದೊಂದು ವ್ಯವಸ್ಥಿತವಾದಂತ ಕುತಂತ್ರ. ಈ ಕುತಂತ್ರಕ್ಕೆ ಸರ್ಕಾರ ಬಲಿಯಾಗಬಾರ್ದು. ಬಲಿಯಾದ್ರೆ ಇಡೀ ದೇಶದಲ್ಲಿ ಯಾವ ರೀತಿ ನಿಮ್ ಪಾರ್ಟಿ ಅಧಂಪತನಕ್ಕೆ ಹೋಗಿದೆಯೋ, ನಿಮ್ಮ ಮೂಲ ಉದ್ದೇಶ ಆಗಿರಬೇಕಾಗಿರ್ತಕ್ಕಂಥದ್ದೇ ಕಟ್ಟ ಕಡೆಯ ವ್ಯಕ್ತಿಗಳಿಗೆ ನೀವು ನ್ಯಾಯ ಒದಗಿಸಬೇಕಾಗಿರ್ತಕ್ಕಂಥದ್ದು. ಕಾಂಗ್ರೆಸ್ನ ಇವತ್ತು ದುಸ್ಥಿತಿಗೆ ಕಾರಣ ಏನಂದ್ರೆ ಟಾಪ್ ಲೀಡರ್ಸ್ ಎಲ್ಲ ಬೇರೆ ಬೇರೆ ಸಮುದಾಯದವರೇ, ವೋಟರ್ಸ್ ಮಾತ್ರ ಕೆಳ ಸಮುದಾಯದವರು. ಆದ್ರೆ ಫಲಾನುಭವಿಗಳೆಲ್ಲ ಟಾಪ್ ಮುಂದೆ ಏನು ನಾವು ಸೋಕಾಲ್ಡ್ ಮುಂದುವರೆದ ಸಮುದಾಯ ಅಂತ ಹೇಳ್ಕೊಂತಾರೆ, ಅವರು ಟಾಪ್ ಲೀಡರ್ಸ್ ಎಲ್ಲ. ಆದ್ರೆ ತಳ ಸಮುದಾಯದವ್ರದ್ದು ವೋಟರ್ ಇವ್ರು. ಇವ್ರಿಗೆ ಯಾರು ಬ್ರಾಹ್ಮಣರು ಓಟ್ ಹಾಕಲ್ಲ, ಇವ್ರಿಗೆ ಯಾರು ಲಿಂಗಾಯತರು ಒಂದಷ್ಟು ಪರ್ಸೆಂಟ್ ಓಟ್ ಹಾಕಲ್ಲ, ಈ ರೀತಿಯಾದಂತ ಒಂದಷ್ಟು ಕಮ್ಯುನಿಟಿಗಳು ಇವ್ರ ಮುಖ ಕೂಡ ನೋಡಲ್ಲ. ಆದ್ರೂ ಇವ್ರು ಹಿತ ಕಾಪಾಡ್ಬೇಕಾಗಿರ್ತಕ್ಕಂಥದ್ದು ಆ ಸಮುದಾಯಗಳದ್ದು ಅಂತೇಳಿ ಗಂಟಾಘೋಷವಾಗಿ ಹೇಳ್ಕೊಂಡು ಓಡಾಡಕ್ ಬರ್ತಾ ಇದ್ದಾರೆ. ದುರಂತ, ಯಾವ ವಲಯ, ಯಾವ ವರ್ಗ, ಯಾವ ಸಮುದಾಯ ನಮ್ಗೆ ಓಟ್ ಆಗ್ತಾ ಇದೆ, ಯಾವ ಸಮುದಾಯದ ಹಿತ ನಾವು ಕಾಪಾಡ್ಬೇಕು. ನಿಮ್ಗೆ ಗೊತ್ತಿದೆ, ಬೆಂಗಳೂರು ಸುತ್ತಮುತ್ತ ಏನಾಯ್ತು, ಬೆಂಗಳೂರಲ್ಲಿ ಇರ್ತಕ್ಕಂಥ ಸಮುದಾಯಗಳು ಯಾರ ಪರ ಓಟ್ ಹಾಕ್ತಾರೆ, ಹಳೆ ಮೈಸೂರು ಪ್ರಾಂತ್ಯದಲ್ಲಿರ್ತಕ್ಕಂಥವ್ರು ಯಾರ ಪರ ಓಟ್ ಹಾಕ್ತಾರೆ, ಯಾರ ಹಿತನ ನಾವು ಕಾಂಗ್ರೆಸ್ ಕಾಪಾಡಬೇಕು, ನಮಗೆ ಆ ಓಟ್ ಹಾಕ್ದಂತವ್ರ ಹಿತ ಕಾಪಾಡ್ಬೇಕನ್ನೋ ಸಾಮಾನ್ಯ ಪರಿಜ್ಞಾನ ಇವತ್ತು ಕಾಂಗ್ರೆಸ್ ಇಲ್ದಿರೇ ಇರೋದ್ರಿಂದ ಈ ರೀತಿಯಾದಂತಹ ಒಂದು ಪರಿಸ್ಥಿತಿ ಇವತ್ತು ರಾಜ್ಯದ ಸಮೀಕ್ಷೆ ವಿಚಾರದಲ್ಲಿ ಆಗ್ತಾ ಇದೆ. ಬಂಧುಗಳೇ, ಅನೇಕರು ಪುಂಖಾನುಪುಂಖವಾಗಿ ಯಾರು ಬಾಯಿಗೆ ಬಂದಂಗೆ ಫೇಸ್ಬುಕ್ ಅಲ್ಲಿ ಬರೆಯೋದು, ವಾಟ್ಸ್ಆಪ್ ಅಲ್ಲಿ ಬರೆಯೋದು, ಏನದಕ್ಕೆ ಹಿತ? ಸಮೀಕ್ಷೆ ಬಂದಿದ್ರೆ ನೀವು ಜಾತಿ ಬರ್ಕೊಂಡು ಹೋಗಿ.
ಅದೆಲ್ಲ ಸಮೀಕ್ಷೆ. ನಿಮ್ಮಲ್ಲಿರ್ತಕ್ಕಂಥ ಮೂಲಭೂತ ನಿಮ್ಮ ಸೌಲಭ್ಯಗಳೆಷ್ಟು, ನೀವು ಪಡೆದಿರ್ತಕ್ಕಂಥ ಆಸ್ತಿ ಸಂಪಾದನೆಗಳೆಷ್ಟು, ನಿಮ್ಮ ವರ್ಗಕ್ಕೆ ಕೊಡಬೇಕಾಗಿರ್ತಕ್ಕಂತಹ ಮೀಸಲಾತಿಯಲ್ಲಿ ನೀವು ಎಷ್ಟು ಬಳಸ್ಕೊಂಡಿದ್ದೀರಾ, ಇನ್ನು ಎಷ್ಟು ಬಳಸ್ಕೊಂಡಿಲ್ಲ. ಇವತ್ತಿಗೂ ಸಹ ಮೀಸಲಾತಿ ಇದ್ರೂ ಸಹ ಶಿಕ್ಷಣದಿಂದ ವಂಚಿತರಾಗಿರ್ತಕ್ಕಂಥವ್ರು, ಆರ್ಥಿಕವಾಗಿ ವಂಚಿತರಾಗಿ ಇನ್ನೂ ಬೆಂಗಳೂರಂತ ಸಿಟಿಯನ್ನೇ ನೋಡದೇ ಇರತಕ್ಕಂಥ ಅನೇಕ ಸಮುದಾಯಗಳು ಇವತ್ತು ಈ ರಾಜ್ಯದಲ್ಲಿದ್ದಾವೆ. ಅವ್ರನ್ನೆಲ್ಲ ಗುರುತಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಇವತ್ತು ಈ ರಾಜ್ಯ ಸರ್ಕಾರದ ಮೇಲಿದೆ. ದುರಂತ ಏನಂದ್ರೆ ಆ ರೀತಿಯಾದಂತ ಒಂದು ವ್ಯವಸ್ಥೆಯಲ್ಲಿ ನಾವು ಬದುಕಬೇಕಾಗಿದ್ರೆ ಇದಕ್ಕೆ ಯಾರು ಹೊಟ್ಟೆ ತುಂಬಿದರಿದ್ದರು, ಎಲ್ಲಿ ಸಹ ತಮ್ಮ ಬೆವರನ್ನು ಸುರಿಸದೆ ತಮ್ಮ ಹೊಟ್ಟೆಯನ್ನ ನಿರ್ಗಳವಾಗಿ ಸಾಗಿಸ್ಕೊಂಡು ಹೋಗ್ತಾ ಇದಾರಲ್ಲ, ಹೊಟ್ಟೆ ತುಂಬಿಸ್ಕೊಂಡು ನೆಮ್ಮದಿ ಮೂರೊತ್ತು ನಿದ್ದೆ ಮಾಡ್ತಾ ಇದಾರಲ್ಲ, ಇವರು ಇದಕ್ಕೆ ಕಿರಿಕಿರಿಯನ್ನ ಉಂಟು ಮಾಡ್ತಾ ಇದ್ದಾರೆ. ನಾವು ಇದ್ರಲ್ಲಿ ಪಾಲ್ಗೊಳ್ಳಲ್ಲ, ನಾವು ಇದ್ರಲ್ಲಿ ಭಾಗವಹಿಸಲ್ಲ ಅಂದ್ರೆ ಅದೇ ಅರ್ಥ ಅಷ್ಟೇ. ನಮಗೆ ಆಲ್ರೆಡಿ ನಾವು ಬಹಳ ಚೆನ್ನಾಗಿದ್ದೀವಿ, ನಮ್ಮ ಸೌಲಭ್ಯಗಳನ್ನೆಲ್ಲಿ ಕಸ್ಕೊಬಿಟ್ರೆ ನಾಳೆ ದಿನ ನಾವು ಎಲ್ಲಿ ಈ ಜನರ ಇದಕ್ಕೆ ಬಲಿಯಾಗ್ತೀವಿ ಅನ್ನೋ ಒಂದು ಆತಂಕ ಅವರಲ್ಲಿ ಕಾಪಾಡ್ತಾ ಇದೆ. ಕಳೆದ 70 ವರ್ಷದಿಂದ ಈ ರೀತಿಯಾದ 1918ರಲ್ಲಿ ಯಾವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಾಲದಲ್ಲಿ ಮೊದಲ ಬಾರಿಗೆ ಏನು ಜಾತಿ ಗಣತಿ ಆಯ್ತು, ಅವತ್ತು ಸಹ ವಿರೋಧ ಇತ್ತು. ಯಾರು ವಿರೋಧ ಮಾಡಿದ್ರೆ ಇದೇ ಪುಣ್ಯಾತ್ಮರು. ಇನ್ನೂ ಒಂದು ವಿಶೇಷ ಏನಂದ್ರೆ ಅವತ್ತಿನ ದಿವಾನರಾಗಿದ್ದಂತ ಒಬ್ಬ ಪುಣ್ಯಾತ್ಮ, ನಾನು ಈ ಜಾತಿ ಗಣತಿ ಮಾಡಿದ್ರೆ ನಾನು ದಿವಾನರಾಗೋದೇ ಇಲ್ಲ ಅಂತ ಹೇಳ್ಬಿಟ್ಟು ರಿಸೈನ್ ಮಾಡ್ರು ಹೋಗಿರ್ತಕ್ಕಂಥ ಉದಾಹರಣೆ ಇದೆ. ಅವ್ರ ಹೆಸರನ್ನ ಹೇಳಕ್ಕೂ ಅಲ್ಲಿ ಇವತ್ತು ರಾಜ್ಯದಲ್ಲಿ ಅವರು ಬಹಳ ದೊಡ್ಡ ಹೆಸರಾಗ್ಬಿಟ್ಟಿದೆ. ಆದ್ರೆ ಅದಾದ ನಂತರ 1933ರಲ್ಲಿ ಬ್ರಿಟಿಷರ್ ಕಾಲದಲ್ಲಿ ಆಯ್ತು, ಅವತ್ತು ಸಹ ಅದಕ್ಕೂ ಸಹ ವಿರೋಧ ಇತ್ತು. ಈ ರೀತಿಯಾದಂತ ಕಾಲ ಕಾಲಕ್ಕೆ ಯಾವತ್ತ ಒಂದು ದಿನ ವಿರೋಧ ಮಾಡಿದ್ರೆ ಏ ಬಿಡ್ರಿ ಏನೋ ತಪ್ಪುಗಳಾಗಿದೆ ಅನ್ಬೋದು. ಯಾವತ್ತಾವತ್ತೆಲ್ಲ ಸಮೀಕ್ಷೆಗಳು ಆರ್ಥಿಕವಾಗಿ ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಸರ್ಕಾರ ಅರ್ಥಕೋಬೇಕು ಅಂತ ಹೋದಂತ ಸಂದರ್ಭದಲ್ಲಿ ಪ್ರತಿ ಹಂತದಲ್ಲೂ, ಪ್ರತಿ ಸಮಯದಲ್ಲೂ, ಪ್ರತಿ ಸಂದರ್ಭದಲ್ಲೂ ವಿರೋಧ ಮಾಡ್ಕೊಂಡು ಬಂದಿರತಕ್ಕಂತ ಘಟನೆ ಈ ರಾಜ್ಯದಲ್ಲಿ ನಡೆದಿದೆ ಬಂಧುಗಳೇ. ಹಾಗಾಗಿ ಇದಕ್ಕೆ ಅಲ್ಪಸಂಖ್ಯಾತರಿರ್ಬೋದು, ಹಿಂದುಳಿದವರು ಇರ್ಬೋದು, ದಲಿತರು ಇರ್ಬೋದು, ಯಾವ ಸಣ್ಣ ಪುಟ್ಟ ಯಾವ ವರ್ಗಕ್ಕೆ ಧ್ವನಿ ಸಿಗ್ಲಿಲ್ವೋ ನಾವೆಲ್ಲ ಇದ್ರ ಬಗ್ಗೆ ಇದನ್ನು ಯಶಸ್ವಿ ಆಗೋ ರೀತಿಯಲ್ಲೇ ನೋಡ್ಕೋಬೇಕು. ಇಲ್ಲ ಅಂದ್ರೆ ನೇರವಾಗಿ ಯಾರಿಗೆ ನೀವು ಮತ ಹಾಕಿದ್ದೀರಾ, ಯಾವ ನಾಯಕನಿಗೆ ನೀವು ಮತ ಹಾಕಿದ್ದೀರಾ ಅವನಿಗೆ ಎಚ್ಚರಿಕೆ ಕೊಡುವಂತಾಗ್ಬೇಕು. ಬನ್ನಿ, ಮುಂದಿನ ಬಾರಿ ನೀವು ನಿಮ್ಗೆ ಯಾವ ರೀತಿಯಾದಂತ ಪಾಠ ಕಲಿಸ್ಬೇಕು ಅನ್ನೋದು ನಮ್ಗೆ ಗೊತ್ತಿದೆ. ಆ ದಿಕ್ಕಿನಲ್ಲಿ ನಾವು ಕಾರ್ಯಪ್ರವೃತ್ತರು ಆಗ್ತೀರಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ಬೇಕು. ಒಂದಷ್ಟು ಕಡೆ ತಾಂತ್ರಿಕ ದೋಷ ಇದ್ದೇ ಇರ್ಬೋದು, ಏನ್ ಎಲ್ಲ 100% ಇಲ್ಲಿ ವ್ಯವಸ್ಥಿತವಾಗಿ ಆಗ್ತದೆ ಅಂತೇನಿಲ್ಲ. ಕೆಲವು ಸಂದರ್ಭಗಳಲ್ಲಿ ತಾಂತ್ರಿಕ ದೋಷ ಇರುತ್ತೆ. ಬೇರೆ ಬೇರೆ 7 ಕೋಟಿ ಜನರನ್ನ ತಲುಪಬೇಕಾಗಿರೋದ್ರಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳಿರುತ್ತೆ. ನಮ್ಮನೇಲೆ 100 ಪ್ರಾಬ್ಲಮ್ ಇರ್ತವೆ, ನಾವೆಲ್ಲ 100% ಸರಿ ಇರ್ತೀವಿ ಅಂತೇನಿಲ್ಲ. ಒಬ್ಬ ಶಿಕ್ಷಕರು ನಮ್ಮ ಮನೆ ಬಳಿ ಬಂದಂತ ಸಂದರ್ಭದಲ್ಲಿ ಅವರಿಗೆ ಯಾವ ರೀತಿಯಾದಂತಹ ಸಹಕಾರ ಕೊಟ್ಟು ನಮಗ್ ಗೊತ್ತಿರ್ತಕ್ಕಂಥ ಅಂಶಗಳನ್ನ ಹಂಚ್ಕೋಬೇಕಾಗಿರ್ತಕ್ಕಂಥದ್ದು ನಮ್ಮೆಲ್ಲ ಜವಾಬ್ದಾರಿ. ದುರಂತ ಏನಪ್ಪಾ ಅಂದ್ರೆ ಇವತ್ತು ಈ ಮೀಸಲಾತಿ ವಿಚಾರವಾಗಿ ಪುಂಖಾನುಪುಂಖವಾಗಿ ಮಾತಾಡ್ತಾರೆ. ಈ ದೇಶದಲ್ಲಿ EWS ತಂದಂತ ಸಂದರ್ಭದಲ್ಲಿ ಯಾವನೇ ಅಯೋಗ್ಯ ಲೋಫರ್ಗಳಂತ ಹೇಳಿ ಕರಿತೀನಿ, ಒಬ್ಬನೂ ಸಹ ಅವತ್ತು ಮಾತಾಡ್ಲಿಲ್ಲ. ಇವತ್ತು ಸಣ್ಣ ಪುಟ್ಟ ಸಮುದಾಯಗಳಿಗೆ ಯಾರೋ ತಮ್ಮ ಹೊಟ್ಟೆಪಾಡಿಗೆ ತಮ್ಮ ಜೀವನಕ್ಕೋಸ್ಕರ ಇದು ಮಾಡ್ಕೊಳಕ ಬಂದಂತ ಸಂದರ್ಭದಲ್ಲಿ ಇವತ್ತು ಎಲ್ಲರೂ ಸಹ EWS ಬಂದಂತ ಸಂದರ್ಭ ವಿರೋಧ ಮಾಡ್ತಿದ್ದವರೆಲ್ಲ ಇವತ್ತು ಜಾತಿ ಸಮೀಕ್ಷೆ ಮಾಡ್ಬಿಡ್ತಾ ಇದ್ದಾರೆ, ನಮ್ ಜಾತಿಗೆ ಏನೋ ತೊಂದರೆ ಕೊಟ್ಬಿಡ್ತಾ ಇದ್ದಾರೆ ಅಂತೇಳಿ ಬಹಳ ಅಸಡ್ಡೆವಾಗಿ, ನಿರ್ಲಜ್ಜವಾಗಿ, ಬಹಳ ಬೇಕಾಬಿಟ್ಟಿ ಮಾತಾಡ್ತಕ್ಕಂತಹ ಒಂದು ಪರಿಸ್ಥಿತಿ ರಾಜ್ಯದಲ್ಲಿ ಬಂದಿದೆ. ಹಾಗಾಗಿ ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ಅವ್ರಿಗೆ ಬೇಕಾದಂತ ಸಂದರ್ಭದಲ್ಲಿ ಯಾವ ರೀತಿ ಯಾವುದೇ ರೀತಿಯಾದಂತಹ ಕಾನೂನನ್ನ ಸಂವಿಧಾನದಲ್ಲಿ ಇಲ್ದಿರ ಇದ್ರೂ ಸಹ ಅದನ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೋ ಅದೇ ರೀತಿಯಾಗಿ ಇವತ್ತು ಈ ಸಮಾಜದಲ್ಲಿ ಇರ್ತಕ್ಕಂಥ ಕಟ್ಟ ಕಡೆ ವ್ಯಕ್ತಿಗಳಿಗೂ ಸಹ ನಾವು ವ್ಯವಸ್ಥಿತವಾದಂತಹ ಒಂದು ಸೌಲಭ್ಯವನ್ನು ಒದಗಿಸಬೇಕಾದ್ರೆ ಈ ರೀತಿಯಾದಂತಹ ಸಮೀಕ್ಷೆಗಳು, ಅಂಕಿಅಂಶಗಳು, ಈ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾವಂತರ ಸಂಖ್ಯೆ, ಇಂಜಿನಿಯರ್ಗಳ ಸಂಖ್ಯೆ, ಡಾಕ್ಟರ್ಗಳ ಸಂಖ್ಯೆ, ಬೇರೆ ಬೇರೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವರ ಸಂಖ್ಯೆ ಇರ್ಬೋದು, ಯಾರ ಬಳಿ ಎಷ್ಟು ಜಮೀನಿದೆ ಅನ್ನುವಂಥದ್ದು ಇರ್ಬೋದು, ವಾಹನಗಳಿದೆ, ಎಲ್ಲ ರೀತಿಯಾದಂತಹ ಅಂಕಿಅಂಶಗಳು ಬೇಕಾಗಿರೋದ್ರಿಂದ ಈ ಸಮೀಕ್ಷೆ ಅವಶ್ಯಕತೆ ಇದೆ. ಇದು ಕೇವಲ ಜಾತಿಗೋಸ್ಕರ ಅಲ್ಲ, ಜಾತಿ ಸಂಖ್ಯೆ ಎಷ್ಟಿದೆ ಅನ್ನೋದಕ್ಕೋಸ್ಕರನೇ ಅಲ್ಲ, ಆದ್ರೆ ಈ ರಾಜ್ಯದಲ್ಲಿ ಸಂಪನ್ಮೂಲ ಯಾರ ಬಳಿ ಕೇಂದ್ರೀಕೃತವಾಗಿದೆ, ಯಾರು ಅತಿ ಹೆಚ್ಚು ಸಂಪನ್ಮೂಲಗಳನ್ನ ಹೊಂದಿದ್ದಾರೆ ಅನ್ನೋ ದೃಷ್ಟಿಕೋನದಲ್ಲೂ ಸಹ ಇದು ಬಹಳ ವಿಶೇಷವಾಗಿರೋದ್ರಿಂದ ಇದು ಯಶಸ್ವಿಯಾಗಬೇಕು. ಈ ರೀತಿಯಾದಂತಹ ಸಮೀಕ್ಷೆಗಳು ನಮಗೆ ಅವಶ್ಯಕತೆ ಇರೋದ್ರಿಂದ ನಾವು ಇದನ್ನ ಪ್ರೋತ್ಸಾಹಿಸಬೇಕು. ದಯಮಾಡಿ ಈ ಸಮಾಜದಲ್ಲಿರ್ತಕ್ಕಂಥ ಎಲ್ಲ ಕಟ್ಟ ಕಡೆಯ ವರ್ಗಗಳು ಒಂದಾಗಿ ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋ ದಿಕ್ಕಲ್ಲಿ ಹೋಗ್ಬೇಕು. ಇದಕ್ಕೆ ಅನೇಕ ಕುತಂತ್ರಗಳನ್ನು ಈಗಾಗಲೇ ರಾಜ್ಯದ ಉಪಮುಖ್ಯಮಂತ್ರಿಯಿಂದ ಹಿಡಿದು ಅನೇಕರು ಮಾಡ್ತಾ ಇದ್ದಾರೆ. ಅವ್ರಿಗೆ ಕಾಲ ಕಾಲಕ್ಕೆ ನೀವು ಬುದ್ಧಿ ಕಲಿಸೋ ಆಗ್ಬೇಕು. ಸನ್ಮಾನ್ಯ ಸಿದ್ದರಾಮಯ್ಯನವರು ಸಹ ನಾನು ನೇರವಾಗಿ ನಿಮ್ಗೆ ಹೇಳಕ್ ಬಯಸ್ತೀನಿ, ನೀವು ಕುರ್ಚಿಗೆ ಅಂಟ್ಕೊಂಡು ಕೂರದೆ ಇದನ್ನ ಜಾರಿಗೊಳಿಸಿ ಈ ವರ್ಗಕ್ಕೆ ನ್ಯಾಯ ಕೊಟ್ಟಿ ಹೋಗೋ ದಿಕ್ಕಿನಲ್ಲಿ ನೀವು ಸಹ ಕಾರ್ಯಪ್ರವೃತ್ತರಾಗಬೇಕು. ಇಲ್ದಿರೋದ್ರೆ ನೀವು ಇತಿಹಾಸದಲ್ಲಿ ದುರಂತ ನಾಯಕರಾಗ್ಬಿಡ್ತೀರಾ. ಇದನ್ನು ಸಹ ನೀವು ಮನದಟ್ಟು ಮಾಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕಿರ್ಬೋದು, ನಮ್ಮ ಸಾರ್ವಜನಿಕರಿಗಿರ್ಬೋದು, ನನ್ನೆಲ್ಲ ಹಿತೈಷಿಗಳಿಗೂ ಇದೊಂದನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಈ ವರ್ಗಗಳು, ಅಹಿಂದ ವರ್ಗಗಳು ಎಚ್ಚೆತ್ಕೋಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಹಕ್ಕುಗಳನ್ನ ಕಸಿದುಕೊಳ್ಳೋದ್ರಲ್ಲಿ ಯಾವುದೇ ರೀತಿಯ ಸಂಶಯ ಇಲ್ಲ. ಸಂವಿಧಾನವನ್ನ ಉಳಿಸ್ತಾರೆ ಅನ್ನೋ ಯಾವ ಭರವಸೆನೂ ಸಹ ಇಲ್ಲದೆ ಇರೋದ್ರಿಂದ ಇಷ್ಟು ದಿನ ನಾವೆಲ್ಲ ಹಿಂದೂ ಹಿಂದೂ ಅಂತ ಇದ್ದಾರೆಲ್ಲ ಇವತ್ತು ನಾವು ಮೇಲ್ಜಾತಿಯವರು, ನಾವು ಮೇಲ್ಜಾತಿಯವರು ಅನ್ನುವಂಥ ಪರಿಸ್ಥಿತಿಗೆ ಬಂದು ನಿಂತ್ಕೊಬಿಟ್ಟಿದೆ. ಅಂದ್ರೆ ಯಾವ ರೀತಿಯಾಗಿ ಅವರಿಗೆ ಅವಕಾಶ ಮತ್ತೆ ಸಂದರ್ಭಗಳ ತಕ್ಕಾಗಿ ತಮ್ಮ ಬಣ್ಣಗಳನ್ನು ಬದಲಾಯಿಸ್ಕೊಂತಾರೆ ಅನ್ನೋದಕ್ಕೆ ನಿನ್ನೆ ಮೊನ್ನೆಯಿಂದ ನಡೆದಿರ್ತಕ್ಕಂತಹ ಜೋಶಿ ಹೇಳಿಕೆ ಇರ್ಬೋದು, ತೇಜಸ್ವಿ ಸೂರ್ಯ ಹೇಳಿಕೆ ಇರ್ಬೋದು, DK Shivakumar ಇರ್ಬೋದು, ಇನ್ನೊಬ್ಬ ಇರ್ಬೋದು, ಮತ್ತೊಬ್ಬ ಇರ್ಬೋದು, ಕಾಂಗ್ರೆಸ್ ಲೀಡರ್ಗಳು ಹೇಳಿರ್ತಕ್ಕಂಥದ್ದು ಇರ್ಬೋದು, ಇವರೆಲ್ಲ ಹೇಳಿಕೆಗಳ ಆಧಾರದ ಮೇಲೆ ಅವನ್ನ ಸೊಮ್ಮೆ ನೀವು ಗಮನಿಸಿದ್ದೆ ಆದ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸಂವಿಧಾನಕ್ಕೆ ಆಪತ್ತು ಬಂದಿದೆ. ಸಂವಿಧಾನಕ್ಕೆ ಕುತ್ತು ತರುವಂತ ಕೆಲಸವನ್ನ ಇವತ್ತು ಎರಡೂ ರಾಜಕೀಯ ಪಕ್ಷಗಳು, ವಿಶೇಷವಾಗಿ ಮುಂದುವರೆದ ಜನಾಂಗ ಅಂತ ನಾವೇನು ಹೇಳ್ಕೊಂಡು ಬರ್ತಾ ಇದ್ದಾರೆ, ಇವರು ತರ್ತಾ ಇದ್ದಾರೆ. ಇದಕ್ಕೆ ಪೂರಕವಾದಂತ ವಾತಾವರಣ ನಿರ್ಮಿಸ್ಕೊಳ್ಳೋ ಕಡೆ ಅವರು ಹೊರಟಿರೋದ್ರಿಂದ ಅದನ್ನು ತಡೆದು ಸಾಮಾಜಿಕ ಬದ್ಧತೆಯಿಂದ ನಾವೆಲ್ಲ ಈ ಸಮಾಜ, ಈ ಸಂವಿಧಾನಕ್ಕೆ ಪೂರಕವಾದಂತಹ ಅಂಶಗಳನ್ನು ಒಳಗೊಂಡಂತೆ ನಾವೆಲ್ಲ ಅಹಿಂದ ವರ್ಗ ಇದನ್ನು ಯಶಸ್ವಿಗೊಳಿಸಬೇಕು ಈ ಸಮೀಕ್ಷೆನ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ನಾನು ಇಷ್ಟೇ ಹೇಳಕ್ ಬಯಸ್ತೀನಿ. ಎಲ್ಲಾ ಸಮೀಕ್ಷೆಗಳು ಸಣ್ಣ ಪುಟ್ಟ ದೋಷಗಳು ಇದ್ದೇ ಇರುತ್ತೆ, 100% ಯಾವುದೇ ಇರಲ್ಲ. ಆದರೆ ಅದಕ್ಕೆ ಪೂರಕವಾದಂತ ವಾತಾವರಣ ನಿರ್ಮಿಸ್ಕೊಟ್ಟು ಈ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯ ಒದಗಿಸೋ ದಿಕ್ಕಲ್ಲಿ ನಾವೆಲ್ಲ ಪೂರಕವಾಗಿ ಸಹಕರಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಮಸ್ಕಾರ.